ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಮ್ಮ ಮನೇಲಿ ಪೂಜೆನೇ ಆಯಿತು ಬೆಳಗ್ಗೆನೆ. ಪೂಜೆ ಎಲ್ಲ ಮಾಡಿಟ್ಬಿಟ್ಟು ನಾನು ದೇವಸ್ಥಾನಕ್ಕೆ ಹೊರಟಿದ್ದೀನಿ. ಯಾವ್ಯಾವ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ ಅಂತ ವ್ಲಾಗಲ್ಲಿ ಕಂಟಿನ್ಯೂ ಆಗುತ್ತೆ. ಇವಾಗ ನಾನು ತಿಂಡಿಗೆ ವಾಂಗಿಬಾತ್ ಮಾಡಿದ್ದೆ. ಸಿಂಪಲಾಗಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಏನೇನು ಬೇಕು ಅಂದರೆ ಇದಕ್ಕೆ ಬದನೆಕಾಯಿ, ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ, ಹುಣಸೆಹಣ್ಣು, ವಾಂಗಿಬಾತ್ ಪೌಡ್ರು ಬೇಕು. ಯಾವ ಥರ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಇವಾಗ ನಾನೊಂದು ಬಾಣಲಿಗೆ ಅರ್ಧ ಕಪ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಒಂದು ಸ್ವಲ್ಪ ಕಾದ್ಮೇಲೆ ಇದಕ್ಕೆ ಅರ್ಧ ಟೀ ಸ್ಪೂನು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಒಂದು ಸ್ವಲ್ಪ ಚಿಟಪಟ ಅಂತ ಅಂದಮೇಲೆ ಇದಕ್ಕೆ ನಾನು ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಕಡಲೆಬೇಳೆ ಒಂದು ಸ್ವಲ್ಪ ಫ್ರೈ ಆಗಬೇಕು. ಸ್ವಲ್ಪ ಫ್ರೈ ಆಗೋವರೆಗೂ ಹುರ್ಕೊಳ್ಳಿ. ಇವಾಗ ಒಂದು ಸ್ವಲ್ಪ ಅದು ಫ್ರೈ ಆಗಿದೆ. ಇವಾಗ ನಾನು ಇದಕ್ಕೆ ಕರಿಬೇವು, ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಒಂದು ಬ್ಯಾಡಿಗೆ ಮೆಣಸಿನ್ಕಾಯಿ, ಐದು ಒಣಗಿದ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅದು ಒಂದು ಸ್ವಲ್ಪ ಎಣ್ಣೆಲಿ ಫ್ರೈ ಆದಮೇಲೆ ಇವಾಗ ನಾನು ಈರುಳ್ಳಿ ಸಣ್ಣದಾಗಿ ಹಚ್ಕೊಂಡಿದ್ದಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ, ಎರಡು ಈರುಳ್ಳಿನ. ಅದು ಒಂದು ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆಗೋವರೆಗೂ ಈ ಥರ ತಿರುಗಿಸ್ಕೊತಾ ಇರಿ. ಇವಾಗ ನಾನು ಇದಕ್ಕೆ ಬದನೆಕಾಯಿ ಹಾಕ್ಕೊತಾ ಇದ್ದೀನಿ. ಇದನ್ನು ನಾನು ಉದ್ದುದ್ದಕ್ಕೆ ಹಚ್ಕೊಂಡಿದ್ದೆ, ಯಾಕಂದರೆ ಅದು ಎಣ್ಣೆಲಿ ಬೆಂದಮೇಲೆ ಸ್ವಲ್ಪ ಇದು ಇಮ್ರು ಸಣ್ಣ ಆಗುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾನು ಇದಕ್ಕೆ ಅರ್ಧ ಟೀ ಸ್ಪೂನು ಅರಿಶಿನ ಪುಡಿ, ಎರಡು ಸ್ಪೂನು ಉಪ್ಪು ಹಾಕ್ಕೊತಾ ಇದ್ದೀನಿ. ನೀವು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಎರಡನ್ನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಇದೊಂಚೂರು ಫ್ರೈ ಆಗಬೇಕು. ಇವಾಗ ನಾನು ಇದಕ್ಕೊಂದು ಪ್ಲೇಟ್ ಮುಚ್ಚಿಡ್ತಾಯಿದ್ದೀನಿ. ಸಣ್ಣ ಯಾವುದಕ್ಕೂ ಸ್ಟವ್ ಸಣ್ಣ ಉರಿ ಇಟ್ಕೊಂಡೇ ಮಾಡ್ಕೊಬೇಕು. ಚೆನ್ನಾಗಿ ಬದನೆಕಾಯಿ ಬೇಯಬೇಕಲ್ವಾ, ಅದಕ್ಕೆ. ನೋಡಿ ಇವಾಗ ಒಂದು ಸ್ವಲ್ಪ ಬೆಂದಿದೆ. ನಾನು ಇದಕ್ಕೆ ಇವಾಗ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಒಂದು ಟೊಮೊಟೊನ ಸಣ್ಣದ ಸಣ್ಣದು ನೋಡಿ, ಟೊಮೊಟೊನು ಸಾಫ್ಟಾಗಿ ಬೇಯಬೇಕು. ಈ ಥರ ಮಿಕ್ಸ್ ಮಾಡಿಕೊಂಡು ಮತ್ತೆ ಇದಕ್ಕೊಂದು ಪ್ಲೇಟ್ ಮುಚ್ಚಿಡಿ. ಒಂದು ನಿಮಿಷ ಹಂಗೆ ಟೊಮೊಟೊ ಬೆಂದಮೇಲೆ ಮತ್ತು ಅದನ್ನು ಒಂಚೂರು ಮಿಕ್ಸ್ ಮಾಡ್ಕೊಳ್ಳಿ. ಟೊಮೊಟೊ ಇನ್ನೊಂದು ಸ್ವಲ್ಪ ಬೇಯಬೇಕು. ನಾನು ಪ್ಲೇಟ್ ಮುಚ್ಚಿಡ್ತಾಯಿದ್ದೀನಿ. ಒಂದು ನಿಮಿಷ ಆಯಿತು ನೋಡಿ, ಟೊಮೊಟೊ ಸಾಫ್ಟಾಗಿ ಬೆಂದಿದೆ. ಇವಾಗ ನಾನು ಇದಕ್ಕೆ ವಾಂಗಿಬಾತ್ ಪೌಡ್ರ್ ಹಾಕ್ಕೊತಾ ಇದ್ದೀನಿ, ಎರಡು ಸ್ಪೂನು. ನಾನು ಎಮ್ ಟಿ ಆರ್ ಪೌಡ್ರ್ ಹಾಕ್ಕೊತಾ ಇದ್ದೀನಿ, ನೀವು ಯಾವ್ದು ಬೇಕಾದರೂ ಹಾಕ್ಕೊಬೋದು. ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ ಸ್ವಲ್ಪ. ಎರಡೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಎಣ್ಣೆಲಿ ಬೇಯಬೇಕು. ಆದಷ್ಟು ಸ ಉರಿ ಸ್ಟವ್ ಸಣ್ಣ ಇಟ್ಕೊಂಡೇ ಮಾಡ್ಕೊಳ್ಳಿ. ಇವಾಗ ನಾನು ಇದಕ್ಕೆ ಹುಣ್ಸೆಹಣ್ಣು ರಸ ಹಾಕ್ಕೊತಾ ಇದ್ದೀನಿ. ಒಂದು ಗೋಲಿ ಗಾತ್ರ ತೊಗೊಂಡಿದ್ದೆ ನಾನು, ಯಾಕಂದರೆ ಟೊಮೊಟೊ ಹಾಕ್ಕೊಂಡಿದ್ದೀವಿ ಆಗಲೇ, ಹುಳಿ ಟೊಮೊಟೊನೇ, ಅದಕ್ಕೆ ಸ್ವಲ್ಪ ಹುಣ್ಸೆಹಣ್ಣು ರಸ ಹಾಕ್ಕೊಬೇಕು. ಇವಾಗ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಇದಕ್ಕೊಂದು ಪ್ಲೇಟ್ ಮುಚ್ಚಿಟ್ಬಿಡ್ರಿ. ಇವಾಗ ಅದು ಎಣ್ಣೆ ಚೆನ್ನಾಗಿ ಕುದ್ದು ಎಣ್ಣೆ ಬಿಡಬೇಕು.
ಒಂದು ನಿಮಿಷ ಆಯಿತು ನೋಡಿ, ಎಣ್ಣೆ ಯಾವ ಥರ ಬಿಟ್ಟಿದೆ ಅಂತ. ಚೆನ್ನಾಗಿ ಇವಾಗ ಕುದ್ದಿದೆ, ಮಸಾಲೆ ಅದು ಹಸಿ ಸ್ಮೆಲ್ಲೆಲ್ಲ ಹೋಗಿದೆ ವಾಂಗಿಬಾತ್ ಪೌಡ್ರದ್ದು. ಇದಾಗಿದೆ. ನಾನು ಇವಾಗ ಸ್ಟವ್ ಆಫ್ ಮಾಡಿಕೊಂಡು ಗೊಜ್ಜು ತೆಗ್ದಿಡ್ತಾಯಿದ್ದೀನಿ. ಇದು ಐದು ಜನ ಆರು ಜನ ಗೊಜ್ಜು ಆಗುತ್ತೆ ಅಷ್ಟು ಜನಕ್ಕೆ. ಇವಾಗ ನಾನು ಸ್ವಲ್ಪ ತೆಗ್ದಿಟ್ಬಿಟ್ಟು ಇದಕ್ಕೆ ಅನ್ನ ಹಾಕ್ಕೊತಾ ಇದ್ದೀನಿ. ನಾನು ಅವಾಗ ತಾನೇ ಬಿಸಿ ಅನ್ನ ಮಾಡಿ ಇಟ್ಕೊಂಡಿದ್ದೆ. ನೀವು ಸ್ವಲ್ಪ ಹೊತ್ತಾಗಿದ್ದರೆ ಅನ್ನ ಸ್ಟವ್ ಹಚ್ಕೊಂಡು ಹಂಗೆ ಬಿಸಿ ಮಾಡ್ಕೊಬೋದು, ಗೊಜ್ಜು ಅನ್ನ ಮಿಕ್ಸ್ ಮಾಡಿಕೊಂಡು. ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಯಾವ ಥರ ಇದೆ, ತುಂಬಾ ಚೆನ್ನಾಗಾಗಿತ್ತು. ನೀವು ಮಸಾಲೆ ಎಲ್ಲ ಹಾಕಿ ಮಾಡ್ತೀರಲ್ಲ, ಅದಕ್ಕಿಂತ ಈ ವಾಂಗಿಬಾತ್ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮನೇಲಿ ಮಾಡ್ಕೊಂಡು ಬೇಕಾದ್ರೆ ನಂಗೆ ಕಮೆಂಟಲ್ಲಿ ತಿಳಿಸಿ. ನಾನು ತಿಂಡಿಗೆ ರೆಡಿ ಮಾಡಿ ಇಟ್ಬಿಟ್ಟು ನನ್ನ ಮಗಂಗೆ ಕೊಟ್ಟು ಇವಾಗ ನಾನು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ. ಇದು ನೆಲಮಂಗಲದಲ್ಲಿರೋದು, ಪೇಟೆ ಬೀದಿಲಿ ಬರುತ್ತೆ ದೇವಸ್ಥಾನ. ಈ ದೇವಸ್ಥಾನ ಬಂದು ಕಾಶಿ ವಿಶ್ವೇಶ್ವರ ಸ್ವಾಮಿ ಸನ್ನಿಧಿ. ಐನೂರು ವರ್ಷ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ. ಎಂಟ್ರೆನ್ಸ್ ಹೋಗ್ತಾ ಇದ್ದಂಗೆ ನೋಡಿ ಹಿಂಗೆ ಲಿಂಗ ಇಟ್ಟಿದ್ರು. ನಾವು ಇದು ಈಶಾ ಟೆಂಪಲೆಲ್ಲ ನೋಡ್ತೀವಲ್ಲ, ಆದಿಯೋಗಿ ಈಶ್ವರನ ದೇವಸ್ಥಾನ ನೋಡಿ ಆ ಥರ ಇಲ್ಲಿ ಅಲಂಕಾರ ಮಾಡಿದರು. ತುಂಬಾ ಚೆನ್ನಾಗಿತ್ತು. ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿನೂ ಕುಂಡಿಸಿದ್ರು. ಇಲ್ಲೆಲ್ಲ ಫೋಟೋ ಇಡ್ಸ್ಕೊಬೋದಾಯಿತು. ತುಂಬಾ ಈ ಸಲ ಹೋದ ವರ್ಷಕ್ಕಿಂತ ಈ ಸಲ ತುಂಬಾ ಚೆನ್ನಾಗಿ ಅಲಂಕಾರ ಆಗಲಿ ಡೆಕೋರೇಷನ್ ಆಗಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾನು ಹಂಗೆ ಇಲ್ಲೊಂದು ಫೋಟೋ ಇಡ್ಸ್ಕೊಂಡೆ. ಇಲ್ಲಿ ದೇವಸ್ಥಾನ ಸುತ್ತಲೂ ದರ್ಶನ ಮಾಡೋಕ್ಕೆ ಹೋಗ್ತೀವಲ್ಲ, ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಡೆಕೋರೇಷನ್ ಮಾಡಿದ್ದಾರೆ ಅಂತ. ತುಂಬಾ ಎಲ್ಲ ಕಲರ್ ಕಲರ್ ಎಲೆಗಳಿವು ಅದ್ರಲ್ಲಿ ಮಾಡಿದರು. ಇಲ್ಲಿ ಷಣ್ಮುಖ ಸ್ವಾಮಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೆ, ಅದು ಬೀಗ ಹಾಕಿದ್ರು. ನಾನು ಇವಾಗ ಹಂಗೆ ಒಂದು ಸ್ವಲ್ಪ ಝೂಮ್ ಮಾಡ್ತೀನಿ ನೋಡಿ, ಕಾಣಿಸ್ತಾ ಇದೆ ನಿಮಗೆ. ಇದು ನೋಡ್ಕೊಂಡು ನಾನು ಹಂಗೆ ಲೈನಲ್ಲಿ ನಿಂತ್ಕೊಂಡೆ. ಸುಮಾರಾಗಿ ಜನ ಇದ್ದರು, ಅಷ್ಟೊಂದು ಜನ ಏನಿರಲಿಲ್ಲ. ಒಂದು ಕಾಲು ಗಂಟೆಲೆಲ್ಲ ದರ್ಶನ ಆಯಿತು. ಹಾಗೆ ಸ್ವಲ್ಪ ಮುಂದೆ ಬಂದರೆ ಇದೇನೇ ದೇವಸ್ಥಾನಕ್ಕೆ ಒಳಗೋಗೋದು. ಇಲ್ಲೇ ಪಕ್ಕದಲ್ಲೇ ನವಗ್ರಹ ಸ್ವಾಮಿ ಸನ್ನಿಧಿ ಇತ್ತು. ಅಲ್ಲೂ ನಾನು ನಮಸ್ಕಾರ ಕೈ ಮುಗಿದು ನಮಸ್ಕಾರ ಹಾಕ್ಕೊಂಡು ಈಗ ನೋಡಿ ಇಲ್ಲಿ ಬಸವಣ್ಣ ಕಾಣಿಸ್ತಾ ಇದೆ. ಇಲ್ಲಿಂದ ನೋಡಿದ್ರೆ ದೇವ್ರು ಕಾಣೋದು. ಇವಾಗ ಜನ ಇದ್ದಾರಲ್ಲ ಅದಕ್ಕೆ ಕಾಣಿಸ್ತಾ ಇಲ್ಲ. ಇಲ್ಲ ನಾನು ನಮಸ್ಕಾರ ಹಾಕ್ಕೊಂಡು ಇವಾಗ ದೇವಸ್ಥಾನದೊಳಗೆ ಗರ್ಭದ ಗುಡಿ ಒಳಗೆ ಹೋಗ್ತಾ ಇದ್ದೀನಿ. ಯಾವ ಥರ ಮಾಡಿದ್ರು ಅಂದರೆ ಒಳ್ಳೆ ಗುಹೆ ಒಳಗೆ ಹೋಗ್ತಾ ಇದ್ದೀವೇನೋ ಅನ್ನೋ ಫೀಲ್ ಆಗೋದು ನಮಗೆ. ಗುಹೆ ಒಳಗೆ ದೇವಸ್ಥಾನ ಐತೇನೋ ನನಗೆ ಆ ಥರ ಮಾಡಿದರು. ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಕಾಣಿಸ್ತಾ ಇದೆಯಾ ನಿಮಗೆ? ಅದನ್ನು ಇದನ್ನು ಬೀಗ ಹಾಕಿದ್ರು, ಇಲ್ಲೂ ತೋರ್ಸೋಣ ಅಂತ ಅಂದರೆ ನೋಡಿ ಇದೇ ಪಾರ್ವತಿ ಅಮ್ಮನವರು ಚೆನ್ನಾಗಿ ಅಲಂಕಾರ ಮಾಡಿದರು. ಗೌರಮ್ಮ ಅಂತಲೂ ಅಂತಾರೆ. ದೀಪಾವಳಿ ಹಬ್ಬ ಟೈಮಲ್ಲೆಲ್ಲ ಇಲ್ಲಿಗೆ ಬಾಗಿನ ಕೊಡೋಕೆ ಬರೋದು ನಾವು. ನೆಲಮಂಗಲ ಜನ ಎಲ್ಲ ಇಲ್ಲಿಗೇನೆ ಬರೋದು. ನವಮಿ ಹಬ್ಬ ದೀಪಾವಳಿ ದಿವಸನೂ ನಾವು ಇಲ್ಲೇ ಬಂದು ಅದನ್ನು ಇಲ್ಲೇ ಕೊಟ್ಟು ಹೋಗ್ತೀವಿ. ಇದು ನೋಡಿಕೊಂಡು ನೋಡಿ ಕಾಣಿಸ್ತಾ ಇದೆ, ಇದೇ ಕಾಶಿ ವಿಶ್ವೇಶ್ವರ ಸ್ವಾಮಿ. ತುಂಬಾ ದರ್ಶನ ಮಾತ್ರ ಚೆನ್ನಾಗಾಯಿತು. ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ದೇವಸ್ಥಾನಕ್ಕೆ ಕೊಡುಗೆ ಕೊಟ್ಟಿರೋರು ದಾನಿಗಳಿಗೆಲ್ಲ ಇಲ್ಲೇ ಸನ್ಮಾನ ಮಾಡ್ತಾ ಇದ್ದಾರೆ. ಆದಷ್ಟು ಇದಕ್ಕೆ ಒಂದು ಸ್ಟೇಜ್ ಮಾಡಿ ಆಚೆ ಇಟ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ಅಂದ್ಕೊತೀನಿ. ಯಾಕಂದರೆ ದರ್ಶನ ಮಾಡೋರಿಗೆಲ್ಲ ತೊಂದರೆ ಆಗುತ್ತೆ ಜನಕ್ಕೆ. ಅದು ನೋಡ್ಕೊಂಡು ಪಕ್ಕದಲ್ಲೇ ಗಣೇಶ ಸ್ವಾಮಿ ಸನ್ನಿಧಿನೂ ಐತೆ. ಇದನ್ನು ನೋಡ್ಕೊಂಡು ಇವಾಗ ನಾನು ಆಚೆ ಹೋಗ್ತಾಯಿದ್ದೀನಿ. ಎಲ್ಲ ರವೆ ಉಂಡೆ ತಮಟ ಎಲ್ಲ ಮಾಡಿದರು.
ಇಲ್ಲಿ ಆಚೆ ಬಂದರೆ ತೀರ್ಥನೂ ಹೂವು ಕೊಡ್ತಾಯಿದ್ರು. ಇಲ್ಲಿ ಖಾರದ ಕಡಲೆಪುರಿ ಕೊಡ್ತಾಯಿದ್ರು ಪ್ರಸಾದ. ಕಾರ್ತಿಕ್ ಸೋಮವಾರ ಟೈಮಲ್ಲೂ ಕೊಡ್ತಾರೆ, ಇವಾಗೂ ಕೊಡ್ತಾಯಿದ್ರು. ನೋಡಿ, ಇದೇ ಆದಿಯೋಗಿ, ಇದು ನೋಡಿದ್ರಲ್ಲ ಆಗಲೇ ಅದು. ಇವಾಗ ನಾನು ಆಚೆ ಬರ್ತಾ ಇದ್ದಂಗೆ ಇಲ್ಲಿ ರುದ್ರೇಶ್ವರ ಸ್ವಾಮಿ ದೇವಸ್ಥಾನವೂ ಇದೆ. ಮೂರು ದೇವಸ್ಥಾನ ಇದೆ ಇಲ್ಲೇ. ನೋಡಿ, ಆಗಲೇ ಕಳಸ ಎಲ್ಲ ಪೂಜಿಸಿ ಹೋಮಕ್ಕೆ ರೆಡಿ ಮಾಡ್ಕೊತಾಯಿದ್ರು. ಇಲ್ಲಿ ಗಣೇಶ ಸ್ವಾಮಿನೂ ಇದೆ, ಬಸವಣ್ಣನೂ ಇದೆ, ಮಧ್ಯದಲ್ಲಿ ರುದ್ರೇಶ್ವರ ಸ್ವಾಮಿ ಇದೆ, ವೀರಭದ್ರ ಸ್ವಾಮಿ. ನೋಡಿ ಕಾಣಿಸ್ತಾ ಇದೆ ನಿಮಗೀಗ, ಇವಾಗ ಕಾಣಿಸ್ತಾ ಇದೆ ನೋಡಿ, ವೀರಭದ್ರ ಸ್ವಾಮಿ ಅಂತಾರೆ ಇದನ್ನು. ನಾಳೆ ಇಲ್ಲಿ ತೇರು ನಡೆಯುತ್ತೆ, ತುಂಬಾ ಚೆನ್ನಾಗಿ ಮಾಡ್ತಾರೆ. ನಾನು ನಾಳೆ ಅದನ್ನು ನಾನು ವಿಡಿಯೋ ಮಾಡ್ತೀನಿ. ನಾನು ಇದನ್ನು ಮುಗಿಸ್ಕೊಂಡು ರುದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ನಾನು ಇವಾಗ ಹೋಗ್ತಾಯಿದ್ದೀನಿ. ನೋಡಿ, ಹೋಮಕ್ಕೆಲ್ಲ ರೆಡಿ ಮಾಡ್ಕೊತಾಯಿದ್ರು. ನೋಡಿ, ಮಾಂತಿ ಮಠದಿದೆ ರುದ್ರೇಶ್ವರ ಸ್ವಾಮಿ. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ರು ಇಲ್ಲಿ. ಎಲ್ಲ ಹಣ್ಣಿನ ಅಲಂಕಾರ ಮಾಡಿದರು. ದೇವಸ್ಥಾನನೂ ಅಷ್ಟೇ ಹೊಸ್ದಾಗಿ ಇದನ್ನು ಮಾಡಿರೋದು. ಅದು ದೇವ್ರು ಬಂದು ಹಳೇದೇನೆ, ದೇವಸ್ಥಾನನೂ ಹೊಸ್ದಾಗಿ ನಿರ್ಮಾಣ ಮಾಡಿದ್ದಾರೆ. ನೋಡಿ, ಇಲ್ಲಿ ಮಂಗಳಾರತಿ ತೊಗೊಂಡು ನೋಡಿ ಹಣ್ಣಿನ ಅಲಂಕಾರ ಮಾಡಿದರು ದೇವ್ರಿಗೆ. ನಾಳೆ ಇಲ್ಲಿ ಅನ್ನ ಅನ್ನದಾನನೂ ನಡೆಯುತ್ತೆ, ಬೆಳಗ್ಗೆಯಿಂದ ರಾತ್ರಿವರೆಗೂ ಇರುತ್ತೆ. ಭಕ್ತಾದಿಗಳು ಎಲ್ಲರೂ ಬಂದು ಹೋಗಬೇಕು. ನಾನು ಅಲ್ಲಿ ಮುಗಿಸ್ಕೊಂಡು ಟಿ ವಿ ಸ್ಟಾಪ್ಗೆ ಡೌನಿಗೆ ಬಂದರೆ ಇಲ್ಲಿ ಮರಿಯಕ್ಕನ ದೇವಸ್ಥಾನ ಸಿಗುತ್ತೆ. ನೋಡಿ, ರಾಜಗೋಪುರ ಮಾಡಿದ್ದಾರೆ. ದೇವಸ್ಥಾನನೂ ಹಳೇದು, ಐನೂರು ವರ್ಷನೂ ಇತಿಹಾಸ ಇದೆ ಈ ದೇವಸ್ಥಾನಕ್ಕೂ. ಇದು ಹೊಸ್ದಾಗಿ ಒಂದು ಏಳು ತಿಂಗಳಾಯಿತು ಗೋಪುರ ಎಲ್ಲ ಹೊಸ್ದಾಗಿ ದೇವಸ್ಥಾನನ ನಿರ್ಮಾಣ ಮಾಡಿದ್ದು. ಈ ವರ್ಷ ಜಾತ್ರೆಯೂ ಇದೆ, ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಏಪ್ರಿಲ್ ತಿಂಗ್ಳಿಗಿರೋದು ಜಾತ್ರೆ. ಈ ದೇವ್ರದ್ದು ಕೋಟೆ ಮಾರಮ್ಮ ಅಂತ ಅದು ನಿಲ್ಲಿಸಿದ್ರು ಇಷ್ಟು ವರ್ಷ. ಒಂದು ಆಗಲೇ ಸುಮಾರು ವರ್ಷನೇ ಆಯಿತು ಜಾತ್ರೆ ನಿಂತೋಗಿ. ಈ ವರ್ಷ ಗ್ರ್ಯಾಂಡ್ ಅಂದರೆ ತುಂಬ ಜೋರಾಗಿ ಮಾಡ್ತಾರಂತೆ. ಐನೂರು ಹಂಗೆ ಅಂತ ಇದ್ದರು, ಏಪ್ರಿಲ್ ತಿಂಗಳಲ್ಲಿ ಜಾತ್ರೆ ಇದೆಯಮ್ಮ ಅಂತ. ನಾನಿವಾಗ ಒಳಗೆ ಹೋಗ್ತಾಯಿದ್ದೀನಿ. ಆಚೆಯಿಂದನೇ ದೇವ್ರು ಕಾಣಿಸುತ್ತೆ. ತುಂಬಾ ಚೆನ್ನಾಗೈತೆ ಮರಿಯಕ್ಕನ ದೇವಸ್ಥಾನ ಮಾತ್ರ. ಆಮ ಯಾರೋ ಅಲಂಕಾರ ಮಾಡಿ ಕೂತವ್ರೇನೋ ಅಮ್ಮ ಅಂದ್ಕೊಬೇಕು, ಆ ಥರ ಇದೆ ದೇವರು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವತ್ತಿನ ವ್ಲಾಗ್ ಇದಾಗಿತ್ತು. ವಿಡಿಯೋ ಎಲ್ರಿಗೂ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ನಾಳೆ ನಾನು ಲೈವಾಗೆ ತೇರು ನಡೀತಲ್ಲ, ನಾನು ಅದನ್ನು ತೋರಿಸ್ತೀನಿ. ನನ್ನ ಚಾನಲ್ನ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ ಎಲ್ಲರಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ನಾಳೆ ಇನ್ನೊಂದು ವೀಡಿಯೋದಲ್ಲಿ ನಾನು ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ, ಬಾಯ್ ಫ್ರೆಂಡ್ಸ್. ಆದಷ್ಟು ನನ್ನ ಚಾನಲ್ನ ನಿಮ್ಮ ಫ್ರೆಂಡ್ಸ್ಗೆ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ. Thank you.